ಐನ್ ಜರ್ಮನಿ ಭಾಂಡಿ, ಕಬ್ಬಣ, ತಗಡ, ಪ್ಲಾಸ್ಟಿಕ, ಗಡ್ಡಿಗಿ, ಭಗೋಣಿ.
ಏಯ್, ಏನ್ ಕ್ವಾಳಿಗಿದ್ಯೋ? ಚಮಚನೇ ಹೇಳಿಲ್ಲಲ್ಲ.
ಸುಮ್ಮ ಕೊಂಡ್ರ ತಡಿ ಹಚ್ಚಿ ಹೇಳ್ಬೇಕೆಲ್ಲ ಪಾಳಿ ಮ್ಯಾಗ.
ಹಾ, ಹೇಳ ಹೇಳಂದ್ರ.
ವಾಟಗ, ಚಮಚ, ಗಿಲಾಸ್ಗಳು.
ಏಯ್, ಗಂಗಾ ಬಿಟ್ಟಲ್ಲ.
ನಿಂದ್ರ ನಿಂದ್ರ, ನಿಮ್ಮಂತವ್ರು ಬಂದ್ರೆ ವ್ಯಾಪಾರ ಆತದ ನೋಡು.
ಏ ಬಾಂಡ ಮಾರ ತಮ್ಗಳ ಬರ್ರಿ ಈ ಕಡಿ. ಏ ಬಾಂಡ ಮಾರ ತಮ್ಗಳ ಬರ್ರಿ.
ಹಾ, ಬಂದೆ ಬಂದವ.
ಬರ್ರಿ ಬರ್ರಿ.
ಏ, ಗಿರಾಕಿ ಸಿಗ್ತಪ್ಪ ಮುಂಜಾನೆ ಮುಂಜಾನೆ.
ಬರ್ರಿ ಬರ್ರಿ ತಮ್ಮ ಈಗ.
ಏ ಭೀಮ್ಸೆ, ಬಾರ ಈ ಕಡೆ.
ಏನ್ ಹೇಳ್ತ ಭೀಮ್ಸೆ? ಏ ತಮ್ಮ, ನೀವು ಹೊಸ್ದಾಗಿದ್ರಿ ಏನು? ಯಾವ್ರದವ್ರು ತಮ್ಮ?
ಅಯ್ಯ, ನಮ್ದು ಊರಿಲ್ಲ ಅಯ್ಯ.
ಅಯ್ಯ, ನಮ್ಮೂರ ಆ ಪೂರ, ಈ ಪೂರ, ಸೊಲಾಪುರ, ಬಿಜಾಪುರ, ಶಾಪುರ, ಸುರಪುರ, ತುಳಜಾಪುರ, ಗುಡ್ಡಾಪುರ, ಪಂಡ್ರಾಪುರದವ್ರು ಇದ್ದೇವ ನಾವು.
ಅಯ್ಯ, ಪಂಢರಪುರ ತಿಳ್ಕೊಲಿಪ್ಪ ನೀ.
ಅಯ್ಯ, ತಳ ಬುಡ ಯಾರು ಇಲ್ಲ ನಮಗ.
ಅಯ್ಯ, ನಾವು ಟ್ರಾಕ್ಟರ್ ನೇಗಲ್ ಹೊಡ್ಯಾಳಿಗೆ ಕರಿ ಹಳ್ಯಾಗ ಸಿಕ್ಕಿದೆವು.
ಹೊಯ್ದಲ್ ತಮ್ಮ ಪಾಪ.
ಒಯ್ದ್ ನೋಡಯ್ಯ, ಬಹಳ ಹೈರಾಣ ಅದ ನಮ್ದು.
ಹೊಯ್ದು ತಮ್ಮ, ನಮಗೊಂದ್ ಹಾಲ್ ಕಾಸ ಗಡಿಗೆ ಬೇಕಾಗ್ಯದ ತಮ್ಮ.
ಅಯ್ಯ, ಹಾಲ್ ಕಾಸ ಗಡಿಗೆ ಯಾವಲ್ಲ?
ಯಾವ್ಯಾವ ಕಂಪನಿ ಯಾವ ತಮ್ಮ?
ಏ, ಕಂಪನಿ ಬಹಳ ಅವ ನಮ್ಮ ಬಲ್ಲಿ.
ಯಾವ ಹೇಳ ನೋಡ.
ಅಯ್ಯ ನೋಡು, ಏ, ಎಲ್ಲಿಟ್ಟಿದೇವ್ ಗಡಿಗಳು? ಹಾ, ಇದು ನೋಡ, ಇದು M30 ಇದು.
ಇದು M30?
ಹಾ.
ಇದು ಚಲೋ ಇಲ್ಲಪ್ಪ.
ಭಾರಿ ಬಂದದ ಈ ಕಂಪ್ನಿ, ಹೊಸದ್ ಬಂದದು.
ಇದು ಭಾರಿ ಬಂದದ ಕರೆ, ನೆಗ್ಗ್ಯಾವ ನೋಡಿ ಎಲ್ಲ.
ಹಾ, ನೆಗ್ಗದ್ರ ಇರ್ಲಾಕ ಇಡು ಇದು. ಇದು RS9 Mukti ಮಾಲ್ದಂಡಿ.
ಇದು ಮುಕ್ತಿ ಮಾಲ್ದಂಡಿ?
ಹಾ.
ಇಂತ ಸಾಣದೆ ಎಟ್ ಹೇಳ್ತಿದಕ್ಕ?
ಅದು ಏನ ಕಂಪನಿ ಯಾವ ತೋರಿಸ್ತಲ್ಲ.
ಹ್ಞೂ, ತೋರ್ಸು, ನಾವ್ ತೋಳಕತ್ತಿದೇವು.
ಇದು ಬಾರಬತ್ತಿ ಸೋಳ.
ಏ, ಇದು ಬಾರ ಪದ್ಧತಿ ಸೋಳಾರ.
ಹಾ.
ಮಾರನೇ ಕಾಣಿಸಲಿರ್ತದಲ್ಲ.
ಹಾ, ಏನೋ ಒಂದ್ ಬಂದ ಹೊಸದು.
ಮತ್ತೆ?
ಇದು ಬೊಲ್ಲಂಗ ಬಾರ್ದಾನಿ.
ಬೊಲ್ಲಂಗ ಬಾರ್ದಾನಿ.
ಹಾ.
ಅಯ್ಯವ್ವ. ಮತ್ತೇನದ?
ಹಾ, ಇದು ಜಗ್ ಹೊಸದ್ ಬಂದ್ ನೋಡಿ.
ಹೊಸ ಜಗ್ಗ?
ಲಂಗಂ ಚಂಗಂ.
ಲಂಗಂ ಚಂಗಮ.
ಹಾ.
ಅಯ್ಯೋ, ಇದಕ್ಕೇನ್ ಹೇಳ್ದಿ?
ಇದಕ್ಕ 1560 ರೂಪಾಯಿ.
1560?
ಆದ್ರ ಮಲಕ್.
ಏ, ಬಾಳ ಆತಪ್ಪ.
ಇದು ಗಿಲಾಸ್ ಹೊಸದ್ ಬಂದ್ ನೋಡಿ.
ಇದಕ್ಕೇನ ಗಿಲಾಸಿಗೆ ಚಂದ ಬಾಂಡ್ಯ.
ಚಾಕು ಚಮಚ ಮಾತಾರ ಇದಕ್ಕ.
ಅಯ್ಯೋ, ಚಾಕು ಚಮಚಮ.
ಹಾ.
ಅಯ್ಯವ್ವ.
ತುಪ್ಪಿಗೆ ಬರ್ತದೆ ಇದು.
ತುಪ್ಪಿಗೆ ಅದು ಬರ್ತದ.
ತುಪ್ಪಿಗೆ
ತುಪ್ಪ ಹಾಕಿಡೋದು.
ಚಲ್ಲಲ್ಲ, ಚಂದ ಹೋಗ್ತದ.
ತುಪ್ಪ ಹೆಂಗ್ ಚಾಲ್ತದ?
ನೋಡ, ಮತ್ತೊಂದ್ ತೋರ್ಸು. ಏ, ಚಂದ ಅದಲ್ಲ.
ಹಾ, ಇದು ಹೊಕಕ್ಕಿ ಕಂಪನಿ ಆತಾರ ಇದಕ್ಕ.
ಇದು ಹೊಸ ಕಂಪನಿ. ಇಕ್ಕಿ ಅದಲ್ಲ ಇದನ್ನು. ಏನ್ ಹೇಳ್ದ ಇದಕ್ಕ?
ಇದಕ್ 40 ರೂಪಾಯಿ, ಸಸ್ತಾ ಅದ ಇದು.
ಸ್ವಸ್ತ ಸಾಣದಲ್ಲ.
ಇದು 3 ಲೀಟರ್ ಖಾರ ಪುಡಿ ಹಿಡಿತದೇವ.
ಏಯಪ್ಪ, 3 ಲೀಟರ್ ಖಾರ ಪುಡಿ ಹಿಡಿತದ ಇದು?
ಖಾರ ಪುಡಿ ಹಿಡಿತದ.
ನಿಮ್ಮಲ್ಲೇ ಡಬ್ಬಿ.
ಹಾ.
ನಮ್ಮಲ್ಲಿ.
ನಿನ್ ಬಲ್ಲಿ ಡಬ್ಬಿ ಅದ.
ಹಾ, ಇವನ್ ಬಲ್ಲಿ ಡಬ್ಬಿ ಅದ.
ಅದೇ ಅಂತ ತಮ್ಮ ತೋರ್ಸು.
ಏ, ಅದು ಭಾರಿ ಬಂದದ ಹೊಸದು.
ಇದು ಯಾವ ಕಂಪನಿ?
ಇದು ಭೀಮ್ಶಾಂದದ.
ಏ ಭೀಮಸೇನ ಕಂಪನಿ.
ಡೋಗ್ಲಾರಿ ಆತಾರ ಇದಕ್ಕ.
ಏ ಇದು ಡೂಗ್ಲಾರಿ, ಇದಕ್ಕೆ ರೊಕ್ಕ? ಈ ಡಬ್ಬಿ ಯಾವ್ದು ತಮ್ಮ?
ಇದು ಇದು ಖಾನಾವಳಿ ಖಾರಬೇಳೆ ಆತಾರ ಇದಕ್ಕ.
ಯವ್ವ, ಎಂತೆಂತ ಕಂಪನಿ ನನ್ನ ಹಾಟೆ ನಿನ್ ಬಲ್ಲಿ.
ಹಾಂಟೆ ಅಲ್ಲವಯ್ಯ, ಜಾಂಟೆ ಅನ.
ಗಂಟೆ ಹಾಕಿರ್ಲಕ್ಕ ಕಂಟೆ ಹಾಕಿರ್ಲಕ್ಕ ನಮ್ಗೇನ್ ಮಾಡೋದ್? ತಗೊಂಡು ಒಂದ್ ಹಾಲ್ ಕಾಸ ಗಡಿಗೆ ಬೇಕಾಗ್ಯದ ನಮಗ.
ಅಯ್ಯ, ನೀರಡಕಾಗ್ಯದ, ಒಂದ್ ಸರಿ ನೀರ್ ಕೊಡು.
ಅಯ್, ನೀರೇನ್ ಮಾಡ್ತೀವ? ಒಂದ್ ಎರಡ್ ಕಪ್ ಚಾನೆ ಮಾಡ್ಲಿ ಅಯ್.
ಹಿಂಗತಿ ಊಟನೇ ಮಾಡ್ತೀವಲ್ಲ.
ಊಟ ಮಾಡ್ತಿ?
ಅವ್ರು.
ಅಯ್ಯ, ಎಲ್ಲ ಊರೆಲ್ಲ ತಿರುಗಾಡಿ ತಿರುಗಾಡಿ ಭಾವ ಹಸುವಾಗ್ಯದ, ಒಂದ್ ಎರಡ್ ರೊಟ್ಟಿನೇ ಕೊಡು.
ಆಯ್ತು ಹಿಡಿ ತಮ್ಮ, ತೊಗೊಂಬರ್ತೇನೆ.
ತೊಗೊಂಬಾಯ್.
ತೊಗೊಂಬರ್ಲಿ.
ಹಾ, ಅಯ್ಯ, ಊಟರ ಸಜ್ಜ ಮಾಡ್ದಪ್ಪ.
ಏ, ಬಾರಿ ಮಾಡಿ ತಗೋಪ್ಪ, ತಿರ್ಗಾಡಿ ತಿರ್ಗಾಡಿ ನನಗ ಸಾಕಾಗಿತ್ತು.
ಅಯ್ಯ ಭೀಮ್ಶಾ, ಹಸುವಾಗ್ಯದಿಲ್ಲ?
ಉಂಡು ತಮ್ಮ.
ಹಾ, ತೊಗೊಂಬಾಯ್.
ಸಾವ್ಕಾಸ್ ಉಂಡು.
ಹಾ, ತಗೋ. ಆಯ್, ಚಪಾತಿ ಮಾಡ್ದಂಗ ಕಾಣಿಸಲ್ಲ.
ಅಯ್ಯ, ಚಪಾತಿ ಇದ್ರ ತೊಂಬಲ್ಲ.
ಚಪಾತಿ ತರ್ಲಿ ತಮ್ಮ?
ಹ್ಞೂ. ಹೈಬಾಳ್ ಮಾಡ್ದಂಗ ಕಾಣಿಸಲ್ಲ ಆಯಿ.
ಆಯ್, ಖಾರ್ಬೇಳೆ ತಗೊಂಡ್ ಜರ.
ಯವ್ವ, ಇವ್ರು ಬೋಸೆ ಹೋಗಂಗ್ ಕಾಣಿಸ್ತಾರ ನನಗ.
ಹಾ, ಕೊಡು ಕೊಡು ಆಯ್. ಆಯ್ತು, ಚಲೋ ಅಳಪ್ಪ. ಉಣು ಉಣು, ಹೊಸವಾಗ್ಯದಲ್ಲ.
ಉಣು, ಬೇಡ ಬೇಡ, ಉಣು.
ಶೇಂಗಾ ಹಿಂಡಿತಾರ್ಲಿ ತಮ್ಮ?
ಅಯ್ಯ, ಒಂದ್ ಜರ ಉಪ್ಪಿನಕಾಯಿ ಇದ್ರ ಕೊಡ್ರಲ್ಲ.
ಯವ್ವ, ಉಪ್ಪಿನಕಾಯಿ ತರ್ಲಿ ಈಗ? ಚಾ ಮಾಡಿ ತರ್ತೀನಿ. ಹಿಡಿ ತಮ್ಮ ಉಪ್ಪಿನಕಾಯಿ.
ಹಾ, ತೊಂಬಾಯ್. ಅಯ್ಯ, ಊಟರೇ ಬರ್ಚಕ್ ಐತಿ ಈಗ, ನೀರ್ ಕೊಟ್ಟು ಬಿಡು, ಮ್ಯಾಗ ಕುಡ್ದು ಹೋಗಾನು.
ಹಾ.
ನೀರ್ ತರ್ಲಿ ತಮ್ಮ?
ಹಾ, ತೊಂಬಾಯ್.
ಹಿಡಿ ತಮ್ಮ ನೀರ.
ಹಾ, ತೊಂಬಾಯ್. ಕುಡಿಯೋ ಭೀಮ್ಶ. ಊಟ ಅಂತೂ ಆಯ್ತ, ಈಗ ನೀರ್ನು ಕುಡ್ದೆವು. ಮ್ಯಾಗ ಒಂದ್ ಎರಡ್ ಗೆಲಾಸ ಶರ್ಬತ್ ಮಾಡಿ ಬಿಡು.
ಹಾ, ಬರಬರಿ ಆತ್ ನೋಡು.
ಯವ್ವ, ಮತ್ತೆ ಈಗ ಅದ್ರ ನನಗ ಸರ್ವತ್ ತೊಗೊಂಬಾತ್ ಹೇಳ್ತೀರಿ ಠೀಕಪ್ಪ ನೀವು. ನನ್ ಹಾಲು ಗಡಿಗೆ ಕೊಡ್ತಂದ್ರ ನಾನು ಹೊಲಕ್ ಹೋಗೋದು ಮಾರ, ಟೈಮ್ ಆಗ್ಯದ, ತರ್ರಿ ಈ ಕಡೆ ಹುಡುಗಿತಾರಿ.
ಏಯ್, ಮುದುಕಿ ಸಿಟ್ಟಿಗೆ ಬರ್ಲಕತ್ತದ.
ಹೌದು.
ಬರ್ಚಕ್ ಉಂಡಿದೆ ಇಟ್ಟತನ ಶರ್ಬತ್ತ ಚಾ ಬೇಡದ್ರೆ ಹ್ಯಾಂಗ ಹೋಗ್ತಿದ್ವಿ?
ಇಲ್ಲ.
ಸುಮ್ಮಕಿ ಏನ್ ಬೇಕದ, ಹಾಲಿನ ಹಾಲ್ ಕಾಸ ಗಡಿಗೆ ಬೇಕತ್ತ. ಕೊಟ್ಟು ಮುಗಿಸ್ಕೊಂಡ್ ಬಾಜು ಆಗಾನ ಇಲ್ಲಿ.
ಆಯ್ತಾಯ್ತು, ಮತ್ ಮಂದಿ ಬರ್ತದ.
ಬಾಯಿ, ನಿನ್ಗೆ ಯಾವ್ದು ಗಡಿಗೆ ಬೇಕು ನೋಡು.
ನಿನ್ಗೆ ಚಲೋ ಅಲ್ಲ, ಯಾವಾಗ ಚಲೋ ಅದ್ ಕೊಡ್ತವ.
ನಿನ್ ಕಂಪ್ನಿಗಳೇ ಹೇಳಿ ಬಿಟ್ಟಿದ್ದೇವಲ್ಲ, ಇದು ಚಲೋ ಬೇಕಂದ್ರ ನಿನಗೆ ಇದೇ ನೋಡಿದು.
ಏ, ನನ್ನ ತಾರೀಕಿಲ್ಲ ಹೋತಮ್ಮ ಹೇಳು.
ಇದೇ ನೋಡಿದು ಬಾರಬತ್ತಿ ಸೋಳ
ಇದು ಬಾರ
M30 RS9.
ಎಂತ್ರತಿ ಆರಸೇನ
ಹಾ, ಚಲೋ ಅದ ಕಂಪನಿ ಇದು.
ನೋಡ.
ಯಾಕೋ?
ಒಂದ್ ನಿಮಿಷನ ಹಾಲ್ ಕಾಯ್ತವ.
ಹಾ.
ಮೆಣಸಿನ ಹಾಲು ಕಾಯ್ತಾವ ಇದ್ರಾಗ.
ಹಾ.
ಹಾ, ಏ ಭಾರಿ ಅದ ಅದು.
ಇದು ಕೆಟ್ಟ ಆತಮ್ಮ ಹಾಲು ಗಡಿಗೆ.
ಇದಕ್ಕ 150 ರೂಪಾಯಿ.
ಅಯ್ಯೋ, ದುಡ್ಸೆ ಭಾಳ ಆತಪ್ಪ ನೋಡ್, ಜಮಾಸ್ ಕೊಡು.
ಒಂದ್ 10 ರೂಪಾಯಿ ಕಮ್ಮಿ ಮಾಡಾಯಿ.
10 ರೂಪಾಯಿ?
ಹಾ.
ನೋಡಪ್ಪ ಯಾರು ನೋಡ್.
ನಮ್ ಭೀಮಸೇನ ಕೈಯಾಗದ ಎಲ್ಲ. ಏ ಭೀಮಸ, ಹೇಳ ಎಷ್ಟ್ 10 ರೂಪಾಯಿ ಕಮ್ಮಿ ಮಾಡನಿಲ್ಲ.
ಮಾಡು.
ಹಾ, 140 ಕೊಡು.
140 ಕೊಡ್ಲಿ?
ಹಾ
ಐತಪ್ಪ, ಇನ್ನೊಂದ್ 10 ಕಮ್ಮಿ ಮಾರೋ ಗುಣ ಆದಿತ್ತು.
ಇಲ್ಲ, ಬರ್ಲ.
ದುಡ್ಡು ಭಾಳ ಆಗಲ್ಲ.
ನೀ ರೊಟ್ಟಿ ಅದು ಉಣಿಸಿದೆ ಅಂತ ಕೊಡ್ಲಕತ್ತಿದೇವ್ ನಿನಗ. 150 ರೂಪಾಯಿ ಇರ್ಲಾರ್ದ ಕೊಡಲ್ಲ ನಾವು.
ಏ, ಆಲೂಗಡ್ಡೆ ಸುಮ್ ಪರದೇಶ ಇದ್ದೀರ, ನಾನು ಉಳ್ಳು ಕೊಟ್ಟಿನಿ.
ಹಾ, 150 ರೂಪಾಯಿ ಇರ್ಲಾರ್ದ ಯಾರಿಗ್ ಕೊಡಲ್ಲ ನಾವು.
ಹಂಗ್ ಮಾಡ್ಬೇಡ ಆತಮ್ಮ ನೋಡು.
ಇಲ್ಲ, ಈ ಬರಬರಿ ರೇಟ ಕೊಟ್ಬಿಡು, ನಾವು ಹೋಗ್ತೀವಿ ಮುಂದಿನ ಊರಿಗೆ ಹೋಗ್ಬೇಕು ನಾವು.
ಹಾ, ಹೋಗ್ಬೇಕು ಮುಂದಿನ ಓಣಿಗೆ ನಾವು ಆ ಕಡೆ.
ಹೋಗಲಕ್ಕ 10 ರೂಪಾಯಿ ಕಮ್ಮಿ ಮಾಡು.
140 ಕೊಡಲ್ಲ.
ಆಯ್ತಾಯ್ತು ಸರಿ, ಯಾಕಿರ್ಲಕ್ಕ ನಾನೇ ಸೋಲ್ಬೇಕೇನ್ ನಿನಗ?
ತೊಂಬ ರೊಕ್ಕ.
ಯಾಕಮ್ಮ ಇದು ಚಿಲ್ಲರ ನಿನ್ ಬಲ್ಲಿ?
ಇಲ್ಲಾರ ಯಪ್ಪ, ಎಟ್ ದಾಂಡಿಗೆ ತಂದೆ ಎತ್ತ ನೋಟ ತಾ ನೋಡ, ನಾವೇನ್ ನೋಡ್.
ಹ್ಮ್. ಹ್ಞೂ, ಮತ್ ತೊಗೊಂಡ್ ವಾದಿ ಯಾಕಡೆ.
ಇಲ್ಲಿ ಇಲ್ಲಿ ನೋಡ್ತಾಯಿ.
ನೋಡು, ಆಯ ನೋಡ್ ಚಿಲ್ಲರ.
ನೋಡಣ. ಎಲ್ಲಾರು ಹೊಳೆ ಕೊಟ್ಟಿದ್ದೇವ ನೋಡವ. ಏ ಹೋತೇವ ಈಗ.
ಹಾ.
ಯವ್ವ, ಯಾರ್ಯವ್ರು ಮನೆ ಮುಂದೆ ಆಗ್ತಾವ ಕೂತಿದೀನಿ?
ಏತಮ್ಮ, ಹಾಲಿನ ಗಡ್ಡಿ ಬೇಕಾಗಿತ್ತು, ತಗೊಂಡಿದ್ದು.
ಅಲ್ಲಿ ಗುಡಿಗೆ ಎಟ್ ಕೊಟ್ಟಿತ್ತ ನೋಡ.
ಹ್ಮ್. ಭಾಂಡೆ ಮಾರವ್ರು ಪಾಪ ಪರದೇಶ ಒಂದು ನಾನೇ ವ್ಯಾಪಾರ ಮಾಡಿ.
ಪರದೇಶರ ಇವ್ರು? ಇವ್ರೆಲ್ಲ ಬಾಜು ಕಡೆ ನೆರಳ್ಯಾರ ಇವ್ರು. ಯಾಕ್ರೋ ಬಡಗಳ ಸುಳ್ಳು ಹೇಳಕತ್ತೀರಿ ಇಲ್ಲಿ ಬಂದು?
ಸುಳ್ಳು ಯಾಕೆ ಹೇಳ ನಾವು ಅಣ್ಣ, ನಾವು ನೆರಳಿ ಅವ್ರು ಇದ್ದದ್ ಖರೇನೆ ಅದ. ವ್ಯಾಪಾರ ಆಲೆ ಅಂತೇಳಿ ಆಯಿ ಬಲ್ಲಿ ಸುಳ್ಳು ಹೇಳಿದೇವು ನಾವು.
ವ್ಯಾಪಾರ ಮಾಡ್ರಪ್ಪ, ಬ್ಯಾಡಕತ್ತಿನ. ಸುಳ್ಳು ಯಾಕೆ ಹೇಳಕತ್ತೀರಿ ಇಲ್ಲಿ ಬಂದು? ಸುಳ್ಳು ಹೇಳಕ ಊಟ ಮಾಡೋದು, ಮನ್ಯಾಗ ಒಬ್ರು ಯಾರು ಇರ್ತಾರ ಮಾಡ್ತಾರ, ಹಿಂಗೆ ಮಾಡೋದು ನೀವು?
ಹೌದು ಅಣ್ಣ, ನಮ್ಮಂತ ತಿರ್ಗ್ಯಾಡಿ ವ್ಯಾಪಾರ ಮಾಡೋರ್ ಬಲ್ಲಿ ಯಾರ್ ತೊಳಗತ್ತಾರ ಈಗ? ದೊಡ್ಡ ದೊಡ್ಡ ಬರೀ ಆರ್ಡರ್ ಮಾಡಿ ತರ್ಸೋದು, ದೊಡ್ಡ ದೊಡ್ಡ ಸಿಟಿ ಊರಾಗ ಅಂಗಡಿಗಳಾಗ ಹೋಗೋದು ಮಾಡ್ಲಕತ್ತಾರ. ಅದಕ್ಕಲ್ಲಿ ನಾವು ಸಣ್ಣ ಸಣ್ಣವ್ರ ಬಲ್ಲಿ ವ್ಯಾಪಾರ ಆಗಲ್ಲ ಅಂತೇಳಿ ಸುಳ್ಳು ಹೇಳಿದೇವು ಅಟ್ಟೆ. ನಾವೇನ್ ಆಯಿಗೆ ಮೋಸ ಮಾಡಿಲ್ಲ.
ಹಂಗ ತಮ್ಮ, ಎಲ್ಲಾರು ದೊಡ್ಡ ದೊಡ್ಡ ಅಂಗಡಿ ಹೋಗೋದು, ಆ ಕಡೆ ಈ ಕಡೆ ಆರ್ಡರ್ ಮಾಡೋದು, ತರದ್ ಮಾಡ್ಲತ್ತಾರ. ಪಾಪ ನಿಮ್ಮಂತ ಬಡ್ರ ಮಂದಿ ಹ್ಯಾಂಗ್ ಹೊಟ್ಟಿ ತುಂಬಿಸಬಹುದು? ತಿಳ್ಲಾಗ್ಯದ ಅವ್ರಿನು. ಒಂದ್ ಜರ ತಿಳ್ಕೊಂಡ್ ನಿಂಬಲ್ಲಿ ವ್ಯಾಪಾರ ಮಾಡ್ಬೇಕು.
ನಾವೇನ್ ಹೊಸ ಆಗಿತ್ತು ಸುಳ್ಳು ಹೇಳಿ ಊಟ ಮಾಡಿದೆವು. ವ್ಯಾಪಾರ ಆಲೆ ಅಂತೇಳಿ ಸುಳ್ಳು ಹೇಳಿದೇವು ಅಟ್ಟೆ. ನಾವೇನ್ ಮೋಸ ಮಾಡಿಲ್ಲ.
ಆಯ್ತಾಯ್ತು, ಯಾಕಿರ್ಲಾಕ ತಗೊಂಡ್ರ ಚಂದ ವ್ಯಾಪಾರ ಮಾಡಿ ಹೋರಿನ.
ಅಯ್ಯೇ, ಒಂದ್ ಜರ ಕೈ ಹಚ್ಚ ಬಿಟ್ಟಿಗೆ.
ಹೋತಮ್ಮ, ಕೈ ಹಚ್ಚಲಿ?
ಹಾ.
ಎತ್ಬೇಕಲ್ಲ ಯಪ್ಪ.
ಎತ್ತ ಹೇಳ್ತದ.
ನಡಿ.
ಹಾ.
ವಾಜ್ಯ ಅದ ನೋಡು.
ಹಾ, ವಜ್ಜದ. ಏ ನಡಿತೇವ, ಏ ನಡ್ಯಾನ ಏ.
ಹಾ. ಹಾ, ನಡಿ.
ನಡಿತೇವ ಅಣ್ಣ.
ಹಾ, ಹೋಗ್ಬರ್ರಿ ಹೋಗ್ಬರ್ರಿ, ಚಂದ ಮಾಡ್ರಿ.
ಏನೋ ಬಿತ್ತು ನೋಡವ ಬಿಂತೆ.
ಹಿಡಿಯ.
ಐನ್ ಜರ್ಮನಿ ಭಾಂಡಿ.
ಅವ್ರು ಚಲೋ ಇದ್ರು ಪಾಪ ಹೊರಗ್ ಕೂತು ಊಟ ಮಾಡಿ ಹೋದ್ರು. ಹಂಗೆ ಯಾರೇ ಕೆಟ್ಟ ಸುಮಾರ ಗೊತ್ತಾಗಂಗಿಲ್ಲ. ಒಳಗ್ ಕರ್ಸಿ ಊಟ ಕೊಡ್ರಿ ನೀರ್ ಕೊಡ್ರಿ ಅಂತ ಒಳಗ್ ಬರ್ತಾರ ಹಿಂದಿನಿಂದ. ಹಂಗ ಯಾರಿ ನಂಬೇಡ. ಹಾ ಹಾ, ನಿನಗೇನ್ರ ಮಾಲ್ ಬೇಕೈತ ಹೊರಗಿಂದ ತಗೊಂಡು ಹೊರಗಿಂದ ಬಿಡು.
ಆಯ್ತಪ್ಪ, ನಂಬಲ್ಲ. ಆಯ್ತು ಆಯ್ತು.
ಹಾ ಹಾ, ನಡಿ ಒಳಗ್.
ಜರ್ಮನಿ ಭಾಂಡಿ, ಸ್ಟೀಲಿನ ಭಾಂಡ್ಯ, ಭಾಂಡ್ಯ ಬೇಕೇನ್ರಿ?
ಓ ಭಾಂಡೆ ಬಂದಾವಡ್ರಿ ಭಾಂಡೆ.
ಹಾ, ಟಾಕಿ, ಗಡ್ಡಿಗಿ, ಭಗೋಣಿ, ಚರಿಗೆ,
ನೀರ್ ಕಾಸ ಗುಂಡಿಗೆ ಎಲ್ಲ ಬಂದಾವಡ್ರಿ.
ಐನ್ ಜರ್ಮನಿ ಭಾಂಡಿ. ಕಬ್ಬಣ, ತಗಡ, ಪ್ಲಾಸ್ಟಿಕ ಇವತ್ತರ್ನೆಲ್ಲ ತಗೊಂಡ್ ರಂಗೋಲಿ ಕೊಡ್ತೇವ್ ರಂಗೋಲಿ.
ಓ ಭಾಂಡೆ ಬೇಕೇನ್ರಿ ಭಾಂಡ್ಯ?
ಕಬ್ಬಣ, ತಗಡ, ಪ್ಲಾಸ್ಟಿಕ ಇವತ್ತರೆಲ್ಲ ತಗೊಂಡು ಜ್ವಾಳ ಕಾಳ ಬೇಕಾದ್ರೂ ಕೊಡ್ತೇವ್ರಿ. ಜರ್ಮನಿ ಭಾಂಡಿ.
ಹಂಡ ಬಂದಾವಡ್ರಿ ಹಂಡ, ನೀರ್ ತುಂಬ್ಲಕ್ಕ.